ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಓ ಅಕ್ಕ ಬಂದ್ಲು, ಅಕ್ಕ ಬಂದ್ಲು. ಏ ಯಾರಾದ್ರು ಕ್ಯಾಮ್ರಾಮ್ಯಾನು ಸ್ವಲ್ಪ ಕ್ಯಾಮ್ರಾನ ಮ್ಯಾಕೆತ್ತೋ, ಜಾಸ್ತಿ ಕೆಳಕ್ಕೆ ತಗೋಬೇಡ.
ಯಾಕೆ ಯಾಕೆ?
ಏನೇನೋ ಕಾಣಿಸ್ತೈತೆ.
ಸಾಕಾಗದ ಏಕಾಂತವ ನಿನ್ನಿಂದ ನಾ ಕಲಿತೆ, ಯಾಕಾಗಿ ನೀ
ಹ್ಞೂ ಎಲ್ಲ ನೀವೇ ಮಾಡ್ಕೊಂಬಿಡ್ರಿ, ಹ್ಞೂ, ಇನ್ನೇನು ಬಿಡ್ಬೇಡ್ರಿ, ಎಲ್ಲ ನೀವೇ ಮಾಡ್ಕೊಂಬಿಡ್ರಿ. ಪಾಪ ನಮ್ಮ ಹುಡುಗರೆಲ್ಲ ಹಿಂಗೆ ಗೆಣಸ್ಗೆ ತಗ ಮಡಿಕೊಂಡಿದ್ದೀರ ನೀವು ಅವ್ರು.
ಸಿಂಹ ಸುಮ್ನೆ ಮಲಗಿದ್ರು ತೋಳುಗಳು ಅಡ್ಡ ಬಂದು ಕೆಣಕ್ತಾನೆ ಇರ್ತವೆ.
ಪಾಪ ಅವರು ಇಂಥವೆಲ್ಲ ನೋಡಿ ಅದು ಹೆಂಗೆ ಸುಮ್ಕಿರ್ಬೇಕು ಹೇಳು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಈ ಥರ ಹಿಂಸೆ ಕೊಟ್ಟ ಜನಗಳು ಯಾರು ಬದುಕ್ತಾರೆ?
ಮೊದಲು ನಮ್ಮ ಲೆವೆಲ್ಗೆ ಬಾ.
ಯಾವ ಗೇಮಲ್ಲಿ ಗೂಬೆ ಮರಿ? ಥೋ ಅಲ್ಲ ಅಲ್ಲ, ಗೂಬೆ ಮರಿ ನಿನ್ ಲೆವೆಲಿಗೆ ಬಾ ಅಂತಂದ ಏನು ಲೂಡೋ ಆಡ್ತಿದ್ಯಾ ಇಲ್ಲ ಜಗ್ಲಿ ರಮ್ಮಿ ಆಡ್ತಿದ್ಯಾ ನಿನ್ ಲೆವೆಲಿಗೆ ಬರಕ್ಕೆ? ಅದಕ್ಕಿಂತ ಬಿಡಕ ನಿಂದು ಭಾರಿ ದೊಡ್ಡದೈತೆ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ.
ಏ ಮನ್ಸು ಮನ್ಸು ಬೇರೆನೂ ತಿಳ್ಕೊಂಬಿಟ್ರಪ್ಪ, ಬರೀ ಮನ್ಸು ಮಾತ್ರ ನಾನು ಹೇಳಿದ್ದು.
ನನಗೆ ನೀನಂದ್ರೆ ಇಷ್ಟ ಇಲ್ಲ.
ಓ ಹಂಗಾರೆ ಗೂಬೆ ಬರೀ ನಿಂಗೆ ಇಷ್ಟ ಇಲ್ವಾ? ಹಂಗಾರೆ ಒಂದು ಕೆಲಸ ಮಾಡು, ನಿಂಗೋಸ್ಕರನೇ ಜಾನಿ ಸೀನು ಪ್ರಜ್ವಲ್ ರೇವಣ್ಣ ವೇಟಿಂಗ್ ಲಿಸ್ಟಲ್ಲಿ ಅವ್ರೇನೋ ಅವರಿಬ್ಬರಲ್ಲಿ ಯಾರು ಬೇಕು ಅಂತೇಳಿ. ಅವರಿಬ್ಬರಲ್ಲಿ ನಿಂಗೆ ಯಾರು ಬೇಕಾದ್ರೂ ಮದುವೆ ಆಗ್ಬೋದು, ಬೇಕಾದ್ರೆ ಇಬ್ರು ಆಗ್ತೀನಿ ಅಂದರೆ ನಮ್ದೇನು ತೊಂದರೆ ಇಲ್ಲ, ನಿನ್ನ ಕೆಪಾಸಿಟಿ ಮೇಲೆ ಹೋಗುತ್ತೆ.
ನನ್ನ ಕಾಡ್ಬೇಡ ಆಯ್ತಾ?
ಏ you mean ಏಲಕ್ಕಿ ಸೊಪ್ಪಿ ಕೊಡ್ತಾವ, ನೀವೇ ಫಸ್ಟ್ ಕರೆಕ್ಟಾಗಿಲ್ಲ, ನೀವು ಇನ್ನೊಬ್ರು ಆಡ್ಕೊಳಕ್ಕಿಂತ ಮುಂಚೆ ಫಸ್ಟು ನೀವು ಕರೆಕ್ಟಾಗಿರ್ರಿ. ಲೇ ಗೂಬೆ ಮರಿ, ನೀನು ಬಟ್ಟೆ ಬಿಚ್ಚಿರೋ ವೀಡಿಯೋಗಳು ಅವೆ. ಲೇ ಸೋನು, ನೀನು ಬಟ್ಟೆ ಬಿಚ್ಚಿರೋದು ಯಾರಿಗೂ ಕೇಳೋಕೆ ಹೋಗ್ಬೇಡ, ಇಡೀ ಕರ್ನಾಟಕ ಆಲ್ ಇಂಡಿಯಾ ನೋಡೈತೆ. ನನ್ನ ಮಕ್ಕಳ ನೀವೇ ಸರಿ ಇಲ್ಲ, ನೀವೇ ಅವಳನ್ನ ಹೋಗಿ ಆಡ್ಕೊತಾ ಇದ್ದೀರಾ.
ಕಾಡ್ಬೇಡ ಆಯ್ತಾ? ನಂಗೆ ನೀನಂದ್ರೆ ಇಷ್ಟ ಇಲ್ಲ.
ಹಾಗಿದ್ರೆ ಒಂದು ಕೆಲಸ ಮಾಡು, ದೊಡ್ಡ ಬೈಲು, ಅದೇ ಮಾಮೂಲಿ ಕಾಲೇಜ್ ಫೀಲ್ಡ್ ಇರುತ್ತಲ್ಲ, ಫೀಲ್ಡ್ ಹತ್ರ ಒಂದು ದೊಡ್ಡ ಚೇರ್ ಹಾಕೊಂಬಿಟ್ಟು ಒಟ್ನಲ್ಲಿ ಏನೋ ಒಂದು ದೊ- ಅದ್ರ ಮೇಲೆ ಒಂದು ದೊಡ್ಡ ಮೂಗಿಲಿ ಇಕ್ಕೊಂಡು ಅದ್ರ ಮುಕ್ಳಿನೆಕ್ಕು.
ಯಾಕೆ ಜನರೇ?
ಜೀವನ ಮಾಡಕ್ ಬೇಕು ದುಡ್ಡು, ಜೀವನ ಪೂರ್ತಿ ಚೆನ್ನಾಗಿರ್ಲಿ ನಮ್ಮ ಅಪ್ಪು ಬಾಸು.
ಲೇ ಯಾವನೋ ಇವನು ಅರ್ಧ ಬರ್ಧ ಕೊತ್ತಂಬರಿ ಮುಕ್ತವನೇ. ಅಪ್ಪು ಬಾಸು ತೀರ್ಕೊಂಡು ಎರಡು ಸಾವಿರದ ಇಪ್ಪತ್ತೊಂದು ಆಗೈತೆ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಡಿಯೋ ಮಾಡ್ತಾ ಇದೆಯಲ್ಲ, ನಿಂಗೆ ಹೇಳು ಯಾವುದು ತಾಂಡು ಹೊಡಿಬೇಕು ಅಂತೇಳಿ, ಯಾವ್ದು ತಾಂಡು ಹೊಡೆದ್ರೆ ಬುದ್ಧಿ ಬರುತ್ತೋ ಹೇಳು ನನ್ನ ಮಗನೇ, ನಿಂಗೆ ಅದರಲ್ಲಿ ತಾಂಡು ಹೊಡಿಯೋಣ. ಅಪ್ಪು ಬಾಸ್ ಯಾವುದೇ ಕಾರಣಕ್ಕೂ ವಾಪಸ್ ಅಂತೂ ಬರೋಲ್ಲ, ಆದರೆ ಅವ್ರ ಹೆಸರು ಯಾವುದೇ ಕಾರಣಕ್ಕೂ ಯಾರೂ ಮರ್ತೋಗಲ್ಲ ಜನಗಳು. ಫಸ್ಟ್ ಅದನ್ನು ತಿಳ್ಕೊಳ್ಳಲ್ಲಿ ಹುಚ್ಚು ಮುಂಡೆ ಮಗನೇ.
ಎಲ್ರು ವಾಚ್ ಹಾಕ್ತಾರೆ.
ಮತ್ತೆ ನಾನು ಹಾಕೇ ಇಲ್ಲ.
ನೀನು ಗಂಡಸೇ ಅಲ್ಲ.
ಎಲ್ರು ವಾಚ್ ಹಾಕ್ತಾರೆ.
ಹೌದು.
ಇಲ್ಲ.
ಆದ್ರೆ ಟೈಮ್ ನೋಡಕ್ಕಷ್ಟೇ.
ಮತ್ ನಾವೆಂತ ಹಾಕೊಳ್ಳೋದು?
ಸತ್ನಾಯಿ ಶಟತರೇಕೆ.
ಆದ್ರೆ ನಾನ್ ವಾಚ್ ಹಾಕ್ತೀನಿ.
ನೀನ್ ಎಂತಕ್ ಹಾಕೊಂತೀಯ?
ಹಾಕ್ತೀನಿ, ನನ್ನ ಟೈಮ್ ಏನಂತ ನೋಡ್ತಾರೆ.
ನಾನ್ ಹಾಕೊಳ್ಳೋ ವಾಚ್ ಟೈಮ್ ಬೇರೆನಾ, ನೀನ್ ಹಾಕೊಳ್ಳೋ ವಾಚ್ ಟೈಮ್ ಬೇರೆನಾ?
ಎಲ್ರು ಹಾಕ್ತಾರೆ ಎರಡ್ ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರದ. ಬರೀ ಟೈಮ್ ನೋಡಕ್ ಅಷ್ಟೇ ಯೂಸ್ ಮಾಡ್ಕೋತಾರೆ.
ಹೌದು, ನಾವು ವಾಚ್ ಕಟ್ಕೊಂತೀವಿ, ನೀನು ವಾಚ್ ಕಟ್ಕೊಂಡಿದ್ಯಾ, ಅದ್ರಲ್ಲಿ ಏನಿದೆ? ನಾನು ಟೈಮ್ನ ಬೇರೆಯವ್ರ ಹತ್ರ ಹೋಗ್ ಕೇಳಲ್ಲ. ನನ್ನ ಟೈಮ್ ನಾನ್ ವಾಚ್, ನಿನ್ ಟೈಮ್ ನಿನ್ ವಾಚ್.
ಶೋಕಿಗೆ ನಲ್ವತ್ತು ಸಾವಿರ ವಾಚ್ನ ಕೈಗೆ ಹಾಕೊಂಡಿದ್ದೀನಿ.
ಕೈ ಯಾಕೆ ಕಟ್ಕೊಂಡಿದ್ಯಾ ನಲ್ವತ್ ಸಾವಿರದ ವಾಚು? ಇಲ್ಲಿ ಕಟ್ಕೊಬೇಕು ತಾನೆ, ಚೆನ್ನಾಗಿರೋದು ನಲ್ವತ್ ಸಾವಿರದ ವಾಚ್ ಇಲ್ಲಿ ಕಟ್ಕೊಂಡ್ರೆ ಚೆನ್ನಾಗ್ ಕಾಣ್ತೀಯ ನೀನು.
ಬಿಡಕಂದ, ಬಿಡೋ ಬಿಡೋ ಬಿಡೋ, ನೀನು ಕಾಲಿಗೆ ಹಾಕ ಅಂತ ಹೇಳ್ತಲ್ಲ, ಅವ್ನು ಕಾಲಿಗೆ ಹಾಕಂತಾನೆ. ನೀನು ಡಿಫ್ರೆಂಟಾಗಿ ಹಾಕೊಂಬೇಕಲ್ವಾ? ಅದಕ್ಕೆ ಅವ್ನು ಕೆಲಸ ಮಾಡೋ. ನೀನು ನಿನ್ನ ಕೆಳಗಡೆ ಅವಲ್ಲ ಆ ಗಡ್ಗಂಬಕ್ಕೆ ಕಟ್ಟೆ ನೇತಾಕ ಟೈಮ.
ಬೇಕಾದ್ರೆ ಚಪ್ಪಲಿ ಹೊಡೆದು ಹೊಡ್ಸ್ಕೊಂಡ್ಬಿಡ್ತೀನಿ. ಹೊಡಿಯ ಹೊಡಿಯ ಆದ್ರೆ
ಮೋಸ್ಟ್ಲಿ ಎಲ್ಲ ಹಿಂಗೆ ಖಾಲಿ ಆಗಿರ್ಬೇಕು, ಅದಕ್ಕೆ ಬರೆಯೋಕ್ಕಾಗಿಲ್ಲ ಅನಿಸುತ್ತೆ.
ರಾಧೆ ಬಂದು ನಿನ್ನ ಬಗ್ಗೆ ಹೇಳು ಇಲ್ಲ.
ಮೋಸ್ಟ್ಲಿ ಎಲ್ಲ ಸ್ಕೂಲಿಗೆ ಹೋಗಿರ್ಬೇಕು, ಅದಕ್ಕೆ ನಿಂಗೆ ಬಂದು ಹೇಳೋಕ್ಕಾಗಿಲ್ಲ. ಬಿಡು, ರಜೆ ಇದ್ದಾಗ ಬಂದು ಹೇಳೋಗ್ತಾಳೆ.
ಲೇ, ನಿನ್ಗೆ ಹೇಳ್ತಾ ಇರೋದು, ಏನ್ ಮಾನ ಮರ್ಯಾದೆ ಇದ್ದದ ಇಲ್ವಾ ನಿನ್ಗೆ?
ಗುಡಿಯ ಕಟ್ಟಿ ಯಾರು ಪೂಜಿಸ್ಲಿಲ್ಲ.
ನೋ, ನಿಮ್ಮಂಥ ತೂತೊಡೆಗಳಿಗೆಲ್ಲ ದೇವಸ್ಥಾನ ಕಟ್ಟಿಸ್ಕೊಂಡು ಕುಂತಿದ್ರೆ ಇನ್ನು ಎಲ್ಲರೆಲ್ಲ ಬದುಕ್ತಾರೆ ಜನಗಳು. ಏ ನಿಮ್ಮಂಥ ಲೇ ದಿನಕ್ಕೆ ಇಪ್ಪತ್ತೈದು ಜನ ಹುಡುಗಿಯರನ್ನ ಇಷ್ಟಪಡೋ ನಿನ್ನಂಥ ಸಡೆಗಳಿಗೆಲ್ಲ ಗುಡಿ ಕಟ್ಟೋಕ್ಕಾಗುತ್ತಾ? ಹ್ಞೂ ಹ್ಞೂ ಕಟ್ಟೋದೇ ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ರೆಡಿ ಬಿಟ್ಕೋ, ರೆಡಿ ರೆಡಿ ಆಕ್ಷನ್. అనండి, కెమెరా చూడండి.
ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಈ ಲೋಪಾರ್ ನನ್ ಮಕ್ಕಳನ್ನ. ನನ್ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ, ನೀವೇ ಕಲ್ಸ್ಬೇಕು. ಈ ನನ್ ಮಕ್ಕಳು ಮೂರು ಬಿಟ್ಟು ನಿಂತ್ ಬಿಟ್ಟವ್ರಣ್ಣ, ಮಾನ ಮರ್ಯಾದೆ ಏನು ಇಲ್ಲ ಅಣ್ಣ.
చూడండి బాగా బాగా కెమెరా.
ಏ ಸೂಪರ್ ಜೋಡಿ, ಸೂಪರ್ ಸೂಪರ್. ಇಂಥ ಜೋಡಿ ನಾನು ಎಲ್ಲೂ ನೋಡೇ ಇಲ್ಲ. ಏ ಎಂತ ಬೆಂಕಿ ಜೋಡಿ ಐತಪ್ಪ. ಕರೆಕ್ಟಾಗಿ ಹುಡುಗಿ ಐಟಿ ಹುಡುಗ ಅವನೇ. ಲೇ ನೀವು ವಿಡಿಯೋ ಮಾಡಬೇಕು ಅಂದ್ರೆ ಹುಡುಗಿನ ಸ್ವಲ್ಪ ಕುಳ್ಳಕ್ ಮಾಡ್ರಿ, ಇಲ್ಲ ಹುಡುಗನ ಸ್ವಲ್ಪ ಉದ್ದಕ್ಕೆ ಮಾಡ್ರಿ. ಅದನ್ನ ಬಿಟ್ಟು ಈ- ಈ ಥರ ಹಿಂಸೆ ಕೊಟ್ರೆ ಅಂದ್ರೆ ದಯವಿಟ್ಟು ನೋಡೋಕ್ಕಾಗಲ್ಲಪ್ಪ, ನೋಡೋಕ್ಕಾಗಲ್ಲ.
ಇಷ್ಟು ವರ್ಷದೊಳಗೆ ಇಷ್ಟು ಹುಡುಗಿಯರಿಗೆ ನೋಡಿದೆ, ಅದ್ರೊಳಗೆ ಒಬ್ಬಾಕಿನೂ ನನಗೆ ಬಂಗಾರ ಅಂತ ಕರ್ದಿಲ್ಲ.
ನನ್ನ ಮಗನೇ, ಪಾತ್ರೆ ತೊಳೆಯೊಳಗೂ ಬಿಟ್ಟಿಲ್ವಲ್ಲೋ.
ಮೋಸ್ಟ್ಲಿ ನಾ ಡೈಮಂಡ್ ಇರ್ಬೇಕು.
ಲೇ ಮಬ್ಬರ್ಸಿಕೆ, ಹಂಗೆ ಯಾಕೆ ಅಂದ್ಕಂತೀಯ? ಪ್ಲಾಸ್ಟಿಕ್ ಆಗಿರ್ಬೋದಲ್ಲ. ಆಗ್ಲೇ ಹಾಕಿದಲ್ಲ ಸಾಂಗು, ಈಗ ಹಾಕೋ.
강남 스타일. 강남 스타일.